ಏನೋ ತುಕಾರಾಮ, ಆರಾಮೇ ಅಲ್ಲ? ನಿನ್ ಕೆಲಸ ಗಿಲ್ಸ ಏನೆಲ್ಲ ಹಿಂದೆ? ರಜಾನೆಂದೆ ಶಾಂತಾರಾಮ ನಮಗೆ? ಶನಿವಾರ ರಜಾ. ನಿಮ್ದೆ ಆರಾಮ ಮರೆಯ, ಶನಿವಾರ ರವಿವಾರ ಬಂತಂತಂದ್ರೆ ಆರಾಮ್ ಉಳಿತಾರ ನೀವು. ನಾವು ಮರೆ ಕೆಲಸ ಮಾಡಿ ಮಾಡಿ ಸಾಯ್ಬೇಕು ಗದ್ದೆಯಲ್ಲಿ, ಗದ್ದೆ ಹಳಿ ಮಾಡೋದು, ಕಾಯಿ ಮಡಿಗೆ ಹಳಿ ಮಾಡೋದು. ಏ ಎಲ್ಲೋ ಮರೆಯ ಗಣಪತಿ ಕೂಸ್ ಸಿಕ್ಕಿದ್ನ ಮೊನ್ನೆಗೆ. ಏ ಅವು ಏನೋ ಮರೆ ಅಟ್ರಾಶಿ ಕಲ್ತ್ಕೊಂಡು ಸೌದಿ ಗೊತ್ತನಂತಲ್ಲ.
ಎಲ್ಲಿ ಸೌದಿಗೆ?
ಹೌದಾ ಮರೆಯ, ಸೊ ಕೇಳಿದೆ, ಏನೋ ತಮ್ಮ ಏನು ಮಾಡ್ತೀವಿ ಅಂತ ಕೇಳಿದೆ. ಎಲ್ಲ ಬಾಬಾ ಈಗ ಕಲ್ತು ಮುಗೀತು, ಸೌದಿಗೆ ಹೋಗ್ತೀವಿ ಅಂತ ಹೇಳ್ದೆ. ಎಲ್ಲ ಮರೆಯ ಅಟ್ರಾಶಿ ಕಲ್ತ್ಕೊಂಡು ಇವರು ಸೌದಿ ಹೋಗೋದ್ರಿಂದ ಅರ್ಥ ಆಯ್ತಾ ಮರೆಯ? ಆ ಸೌದಿ ವ್ಯಾಪಾರದಲ್ಲಿ ಏನಿತ್ತು ಹೇಳಿ ದುಡ್ಡು? ಹಾಂ, ಏ ನಂಗೆ ಯಾಕೋ ಸರಿ ಅನ್ಸಲ್ಲ ಮರೆಯ. ಹಾಂ, ರಾಶಿ ಕಲ್ತೆ ಮರೆ, ಅಪ್ಪನ ದುಡ್ಡು ಹಾಳಲ್ಲ ಹೇಗೆ? ಹಾಂ, ಇವ್ರು ಕಲ್ತ್ಕೊಂಡು ಏನಾರು ಒಂದು ಕೆಲಸ ಹೋಗೋದು ಬಿಟ್ಕೊಂಡು ಇಲ್ಲಿ ಊರು ಬದಿ ಸೌದಿ ತರಕ್ಕೆ ಹೋದ್ರೆ ಅರ್ಥ ಆಯ್ತು? ಅಲ್ಲಿ ಸೌದಿ ವ್ಯಾಪಾರ ಮಾಡ್ರೆ ಏನಿತ್ತು ಹೇಳಿ ದುಡ್ಡು? ಹಾಂ, ನಿಮ್ಮ ಥರ ಈಗೇನು ಹಾಂ ಬೇಕಲ್ತೆ ನೋಡಿ ಬೆಂಗಳೂರಿಗೆ ಹೋದ್ರೆ ಕೆಲಸ ಮಾಡ್ತೀವ್ರೆ. ಹಾಂ, ಹಾಗೆಲ್ಲ ಕೆಲಸ ಮಾಡ್ಕೊಳ್ಳೋದಲ್ಲ ಇವರು. ಸೌದಿ ತನಕ ಏನು ಜೀವನ ಮಾಡೋಣವ? ಹಾಂ ಮರೆ ಅರ್ಥ ಇಲ್ಲ, ಮಕ್ಕಳು ಕಲದೆ ಒಂದು ಮಾಡದೆ ಒಂದು ಕೆಲಸ ಮರೆ ಈ ಸರಿ ಅರ್ಥ ಇಲ್ಲ.
ಏ ಮರೆಯ, ಸೌದಿ ಅಂತ ಹೇಳಿದ್ರೆ ನೀ ತಿಳ್ಕೊಂಡಂಗೆ ಬೆಟ್ಟ ಹೋಗೋ ಸೌದಿ ತರದಲ್ಲ ಮರೆಯ ಅದು. ನಮ್ಮ ಗಣಪತಿ ಅನ್ಕೋಸ್ಲೋ ಅವ ಚಲೋ ಮಾಡ್ಕೊಂಡು ಹೋದ್ಯಾ, ಹಾಂ ಚಲೋ ಮಾಡ್ಕೊಂಡು ಕಲ್ತ್ಯಾ. ಸೌದಿ ಅಂತ ಹೇಳಿದ್ರಿ ನಿಂಗೆ ಹೆಂಗೆ ಹೇಳೋದು, ಕೆಲ್ಸಕ್ಕೆ ಮರೆ ಅದು. ಸೌದಿ ಅನ್ನೋದು ಊರದು, ಗೊತ್ತಾಯ್ತು ನಿಂಗೆ? ಹೆಂಗೆ ಈಗ ದುಬೈ ಅಂತಾರಲ್ಲ, ಈಗ ದುಬೈದಲ್ಲಿ ಹೋಗ್ಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳೋದಲ್ಲ, ಹಾಗೆ ಸೌದಿಗೆ ಅಂತ ಹೇಳಿದ್ರೆ ಸೌದಿ ಹೋಗ್ಕೊಂಡು ಕೆಲಸ, ಸೌದಿ ಹೋಗ್ತೀವ ಅಂತ ಹೇಳಿದ್ರಿ ಅವ ಸೌದಿ ಹೋಗ್ಕೊಂಡು ಕೆಲಸ ಮಾಡ್ತೇವೆ ಅಂತ ಅರ್ಥ, ಗೊತ್ತಾಯ್ತಾ?
ಹಾಂ ಹಾಂ ಓ ಹೌದಾ, ಹಂಗೆ. ಹಾಂ ಹಾಂ
ಒಳ್ಳೆ ಘನ ಪಗಾರ ಐತೆ ಅವ್ರಿಗೆ ಅಲ್ಲಿ ಹೋದ್ರಿ. ಈಗ ನೀ ತಿಳ್ಕೊಂಡಂಗೆ ಅಲ್ಲಿ ಹೋಗ್ಕೊಂಡು ಬೆಟ್ಟ ಹೋಗ್ಕೊಂಡು ಈ ಸೌದಿ ಥರದಲ್ಲ, ಗೊತ್ತಾಯ್ತು? ನನಗೆ ಒಲೆ ಗಿಡ ಗಿಡ ಸಿಡ್ಸೋಕಿ ಅವ ಊರಿಗೆ ಇದಕ್ಕೋದವ, ಅವ ಕೆಲಸ ಮಾಡೋಕೆ ಹೋದವ. ಘನ ಪಗಾರ ಐತೆ ಅವರಿಗೆ, ಗೊತ್ತಾಯ್ತಾ? ಗಣಪತಿ ಅಣ್ಣಕೋಸ್ಲೋ, ಹಾಂ ಘನ ಮಾಡಿ ಕಲ್ತೇವ, ಚಲೋ ಮಾಡಿ ಕಲ್ತ್ಕೊಂಡು ಚಲೋ ಕೆಲಸದಲ್ಲಿ ನೀವು ಅವ. ನೀ ತಿಳ್ಕೊಂಡಂಗೆ ಸೌದಿ ಅಂದ್ರಿ ಇದೆಲ್ಲ ಹಾಂ ತರದು, ಗೊತ್ತಾಯ್ತಲ್ಲ? ಬೆಟ್ಟಕ್ಕೆ ಹೋಗೋದೆಲ್ಲ.
ಓಹ್, ಸೌದಿ ಹೇಳ್ಕಡೆ ಮತ್ತೆ ಬೇರೆ ಊರಿತಾ? ನಮ್ಗೆಲ್ಲ ಎಲ್ಲಿ ಗೊತ್ತಾಗಬೇಕಾ ಮರೆಯ ಕಲ್ಲಿ ನಿಂತಿದ್ದವರಿಗೆ.